ಎಲ್ಲರೂ ನಮಸ್ಕಾರ. ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದ ಗೆಳೆಯರು, ಅವರ ಸಹಪಾಠಿಯಾಗಿ ಓಡಾಡಿದ ದಿನಗಳೇ ನನ್ನ ತಲೆಯಲ್ಲಿ ಇನ್ನೂ ಹಾಗೇ ಇದೆ. ಎಲ್ಲರೂ ತಮಾಷೆಯಾಗಿ ಖುಷಿ ಖುಷಿಯಾಗಿ ಒಬ್ಬರ ಕಾಲೊಬ್ರು ಎಳೆದು, ಕೆಲವರೆಲ್ಲ ಇವಾಗ ಇಲ್ಲವೇ ಇಲ್ಲ. ವಿಜಯ್ ಸಾರಥಿ ಅಂತವ್ರಿಗೆಲ್ಲ ತುಂಬ ಛೇಡಿಸ್ತಾ ಇದ್ವಿ, ಕಾಡ್ತಾ ಇದ್ವಿ. ಕೈ ಎಳೆದಿಲ್ಲ, ಕೈ ಕೊಡೋದು, ಕಾಲು ಎಳೆಯೋದು, ಅವೆಲ್ಲ ಬೇಡಮ್ಮ. ನಾನು ಹೆಂಡ್ತಿ ಇದ್ದಾರೆ, ಒಂದು ನಿಮಿಷ. ಈಗ ಅಲ್ಲ, ಗ್ಲ್ಯಾಮರ್ ಫೋಟೋ ತೆಗೆಸಿ ನಾನು ಗ್ಲ್ಯಾಮರಸ್ ಆಗಿ ಬಿಹೇವ್ ಮಾಡಬೇಕಾಗಿಲ್ಲ. ಎನಿಹೌ, the thing is, ನೋಡಿ, ಈ cinema ಆಫ್ಟರ್ ತುಂಬ ಗ್ಯಾಪ್ ಆದಮೇಲೆ, ತುಂಬ ದಿನಗಳಾದ್ಮೇಲೆ ಮಾಡ್ತಾ ಇದ್ದೀನಿ. ಮಧ್ಯೆ ನಾನು ಕೂಡ ಭಾಳಷ್ಟು ಬ್ಯುಸಿ ಆದೆ. ನಾನು ಸ್ವಲ್ಪ ಮಾನಸ ಹೀಲಿಂಗ್ ಸೆಂಟರ್ ಅಂತ ಒಂದು ಮಾಡಿ, ಅಲ್ಲೂ ಕೂಡ ಮನಸ್ಸಿಗೆ ಸಂಬಂಧಪಟ್ಟ ತೊಂದರೆಗಳು, ಅದು ನಾನೊಂದು ಗುಟ್ಟಾಗಿಟ್ಟಿದ್ದೆ ನನ್ನ ಜೀವನದ ಭಾಗವಾಗಿ. ಸುಮಾರು ಅಧ್ಯಯನ ಮಾಡಿದ್ದೆ ಮನಸ್ಸಿನ ಬಗ್ಗೆ, ಬಹಳಷ್ಟು ಎಕ್ಸ್ಪೆರಿಮೆಂಟ್ಸ್ ಅಂತಾರಲ್ಲ, ಎಲ್ಲವನ್ನು ಮಾಡಿ ಒಂದಷ್ಟು ಮನಸ್ಸಿನ ಶಕ್ತಿ ಏನು ಅಂತ ನನಗೆ ತಿಳಿಬೇಕಾಯಿತು. ಯೋಗ ಕ್ಲಾಸಿಗೆ ಸೇರಿದಾಗಿಂದ ನಾನು ಆಲ್ಮೋಸ್ಟ್ 81 ಅಲ್ಲ, 81ಗಿಂತ ಮುಂಚೆನೇ ಯೋಗ ಕ್ಲಾಸಿಗೆ ಸೇರಿದ್ದೆ. ಒಂದು 79 ಹಂಗೆ ಸೇರಿದ್ದೆ ಅನ್ಕೋತೀನಿ. SLC ಆದ ತಕ್ಷಣ ಸೇರಿದ್ದೆ. ಅಲ್ಲಿ ನನಗೆ ಭಾಳಷ್ಟು ಈ ಮನಸ್ಸಿನ ಬಗ್ಗೆ ಕುತೂಹಲ ಬಂತು. ಅಲ್ಲಿಂದ ಮತ್ತೆ ತಾಂತ್ರಿಕ ಇನಿಷಿಯೇಷನ್ ತೊಗೊಂಡೆ. ಅದ್ರ ಒಂದು ಉದ್ದ ಅಗಲ ಆಳ ಎಲ್ಲ ನೋಡಬೇಕು ಅಂತ ಭಾಳಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡಿದೆ. ಹಿಪ್ನೋಟಿಸಮಿಂದ ಹಿಡಿದು, ರೇಖೆಯಿಂದ ಹಿಡಿದು, ಪ್ರಾಣಿಕ್ ಹೀಲಿಂಗಿಂದ ಏನೇನಿದೆ ಅವೆಲ್ಲ ನೋಡಬೇಕು ಅಂತ ನೋಡಿಕೊಂಡು, ಆದರೆ ಗುಟ್ಟಾಗಿಟ್ಟಿದ್ದೆ. ನಮ್ಮ ಕಾರ್ ಶೆಡ್ಡಲ್ಲಿ ಒಂದು ಯಾರೋ ಮನಸ್ಸಿನ ತಾಪತ್ರಯಗಳಿರೋರನ್ನ ಟ್ರೀಟ್ ಮಾಡ್ತಾ ಇದ್ದೆ. ಅದನ್ನು ನೋಡಿ ನೋಡಿ ನನ್ನ ಮಗಳು ಕೂಡ ಕ್ಲಿನಿಕಲ್ ಸೈಕಾಲಜಿನೇ ತೊಗೊಂಡ್ಳು. ಅವಳು ಇವಾಗ ಅದ್ಭುತವಾದ ಹೆಸರು ಮಾಡಿ ಒಳ್ಳೊಳ್ಳೆ ಆಸ್ಪತ್ರೆಗಳೆಲ್ಲ ಕೆಲಸ ಮಾಡಿ ಈಗ ಮದುವೆಯಾಗಿ ವಿದೇಶದಲ್ಲಿ ಅದೇ ಕೆಲಸನ ಮುಂದುವರಿಸ್ತಾ ಇದ್ದಾರೆ. ಈಗ cinema ಗೆ ಬಂದರೆ ನನಗೆ ಈ ಒಂದು ಮನಸ್ಸಿನ ಸಮಸ್ಯೆಗಳು ನೋಡ್ತಾ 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 ಜನರದ್ದು ಸುಮಾರು 35 ವರ್ಷದಿಂದ ನಾನು ಕೇಳ್ತಾ ಇದ್ದೀನಿ ಜನರ ಸಮಸ್ಯೆಗಳನ್ನ. ಅವರು ಶ್ರೀಮಂತರು, ಬಡವರು, ಸೆಲೆಬ್ರಿಟಿಗಳು, ಅಥವಾ ಏನೋ ಒಂದು ತುಂಬ ನೊಂದವರು, ಬೆಂದವರು, ಎಲ್ಲರೂ ನೋಡಿದಾಗ ನನಗೊಂದಷ್ಟು ಜೀವನ, ಇಡೀ ಜಗತ್ತಿನಲ್ಲಿ ಜನರು ಯಾವ ರೀತಿ ಜೀವಿಸ್ತಿದ್ದಾರೆ, ನೋವಿಲ್ದಿರೋರೇ ಇಲ್ವಲ್ಲಪ್ಪ, ಸಾವಿಲ್ಲದ ಮನೆ ಇಲ್ಲ ಅಂತ ಬುದ್ಧ, ನೋವಿಲ್ಲದ ಮನವಿಲ್ಲ ಅನ್ನೋದು ನನಗೆ ಗೊತ್ತಾಯ್ತು. ಒಂದಲ್ಲ ಒಂದು, ಒಂದಲ್ಲ ಒಂದು ನೋವು, ಒಂದಲ್ಲ ಒಂದು ಯೋಚನೆ, ಒಂದಲ್ಲ ಒಂದು ಚಿಂತೆ, ಅದು ಇಲ್ದಿರೋ ಮನುಷ್ಯನೇ ಇಲ್ಲ ಅಂತ ಗೊತ್ತಾಯ್ತು. ಅದರಲ್ಲಿ ಒಂದಷ್ಟು ಕೇಸ್ ಹಿಸ್ಟ್ರಿಗಳು, ಯಾರೇ ಹೆಣ್ಮಕ್ಳು, ವಿಶೇಷವಾಗಿ ಹೆಣ್ಮಕ್ಳು ಬಳಲಿದ್ದು, ಇದನ್ನೆಲ್ಲ ಸಮಗ್ರವಾಗಿ ನೋಡುವಾಗ ನನಗೆ ಇದನ್ನೆಲ್ಲ ಸೇರಿಸಿ ಒಂದು ಇದ್ರಲ್ಲಿ ಏನಿದೆ ಇಲ್ಲಿ, ಏನು ತಪ್ಪಾಗ್ತಿದೆ ಅಥವಾ ಎಲ್ಲಿ ತಪ್ತಿದ್ದೀವಿ, ಇದನ್ನು ಒಂದಷ್ಟು ಒಂದು ತರಣ, ಒಂದು ರಿಯಾಲಿಟಿ ಹತ್ತಿರವಾಗಿ, ಈಗ ಒಂಥರ ಬಿಲ್ಡಪ್ cinema ಅಲ್ಲ ಇದು, ಆ ಥರದ್ದು ಏನಲ್ಲ, ಇದು ರಿಯಾಲಿಟಿಗೆ ಭಾಳ ಹತ್ತಿರವಾಗುವಂಥ ಒಂದು ಕಥೆನ ಯೋಚನೆ ಮಾಡಿ ನಾನು ನನ್ನ ಶ್ರೀಮತಿ ಇಬ್ಬರೇ ಕೂತ್ಕೊಂಡು ಕತೆ ಬರೆದ್ವಿ, ಇಬ್ಬರೇ ಕೂತ್ಕೊಂಡು ಡೈಲಾಗ್ ಬರೆದ್ವಿ. ಯಾಕಂದ್ರೆ ಮೊದಲೆಲ್ಲ ಹೋಟ್ಲಲ್ಲಿ ರೂಮ್ ಮಾಡಿ ಎಲ್ಲ ಒಂದು ವಿಸ್ತಾರವಾಗಿ ನಡೀತಿತ್ತು. ನಾವೇ ಕೂತ್ಕೊಂಡು ಇಬ್ಬರೇ ಕೂತ್ಕೊಂಡು ಎಲ್ಲ ರೆಡಿ ಮಾಡಿದ್ವಿ. ಯಾಕಂದರೆ ನನ್ನ ಫಸ್ಟ್ ಜಡ್ಜ್ ಅವರೇನೆ ಹೇಳಿದ್ರೆ ಅದನ್ನು ಚೆನ್ನಾಗಿದ್ರೆ ತೊಗೊಂಡು ಅದನ್ನೆಲ್ಲ ಅಳವಡಿಸ್ಕೊಂಡು ಮಾಡಿದೆ. ಇಲ್ಲಿ ಎರಡು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ cinema ದ ಬಗ್ಗೆ. ಮೊದಲನೇದಾಗಿ ನಾನು ನೋಡಿದ್ದು ಹಲವಾರು ಕೇಸ್ ಹಿಸ್ಟ್ರಿ ನೋಡಿದ ಮೇಲೆ Life may not give you a second chance ಅಂತ ಫಸ್ಟ್ ನನಗೆ ಅರ್ಥ ಆಯಿತು. ಒಂದು ಅವಕಾಶ ಸಿಗುತ್ತೆ ಮನುಷ್ಯನಿಗೆ ಜೀವನದಲ್ಲಿ, ಅದು ಅತ್ಯುತ್ತಮವಾಗಿ ಅವನು ಆರಾಮಾಗಿ ಬೆಳಗಬಹುದಾದಂಥ ಅವಕಾಶ ಸಿಗುತ್ತೆ. ಅದನ್ನು ಕಡೆಗಣಿಸಿದ್ರೆ ಇನ್ನೊಂದು ಅವಕಾಶ ನಿಮಗೆ ಸಿಗದೇ ಇರಬಹುದು ಅನ್ನೋದು. ಯಾಕಂದರೆ ತುಂಬ ಜನ ಮೊದಲನೇ ಅವಕಾಶನ ದುರುಪಯೋಗ ಮಾಡಿ ಎರಡನೇ ಅವಕಾಶ ಸಿಗದಂಗೆ ಅದರಲ್ಲಿ ಸಿಗಾಕೊಂಡಿರ್ತಾರೆ. ಇದು ಒಂದು ನಾನು ಭಾಳಷ್ಟು ಜನರ ಹತ್ರ ನೋಡಿದ್ದು. ಸೊ ಆ ಒಂದು ಪಾಯಿಂಟನ್ನು ಇದರಲ್ಲಿ ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಅದಕ್ಕೆ ಇವೆಲ್ಲ ಉಪಯೋಗಿಸಿದ್ದೀನಿ. ಎರಡನೇದು ಲೇಟ್ ರಿಯಲೈಸೇಷನ್ ಅಂದಿದ್ದಲ್ಲ, ತಡವಾಗಿ ಅರ್ಥ ಆಗೋದಿದೆ ನಮಗೆ, is of no use ಅಂತ. ಅಂದರೆ ತಡವಾಗಿ ಅರ್ಥ ಆದರೆ ಛೇ ನಾನು ಹಾಗೆ ಮಾಡಬಾರ್ದಿತ್ತು ಅಂತ ಮಾಡಿದ್ಮೇಲೆ ಅಂದ್ಕೊಂಡ್ರೆ ಪ್ರಯೋಜನ ಇಲ್ಲ. ಯಾಕಂದರೆ ಜೀವನದಲ್ಲಿ ನಾವು ಹಿಂದಕ್ಕೆ ಹೋಗಿ ಸರಿ ಮಾಡೋಕ್ಕಾಗೋದಿಲ್ಲ, ಮುಗಿದೋಯ್ತದು. Yesterday is dead and gone, tomorrow is yet to be born ಅಂತ ಶೇಕ್ಸ್ಪಿಯರ್. ಮುಗಿದೋದ ಅಧ್ಯಾಯ ಅದು. ಕಂಪ್ಯೂಟರ್ ನಾವು ಹಿಂದಿನ ದಿವಸದ ಮುಂದಿನ ಇನ್ನೊಂದು ತಿಂಗಳು ಹಿಂದಿಂದ ಹೋಗಿ ಏನೋ ಕರೆಕ್ಷನ್ ಮಾಡ್ಬೋದು. ಜೀವನದಲ್ಲಾಗಲ್ಲ, you can't go back, it's finish, it's ಅದು ಮುಗಿದೋದ ಕಥೆ ಆಗುತ್ತೆ. ಸೊ ಅದೊಂದು ಇದರಲ್ಲಿ ಲೇಟ್ ರಿಯಲೈಸೇಷನ್ ಬೇಡ ಅಂತ. ಇದಕ್ಕೆ ತಕ್ಕ ಹಾಗೆ ಏನಾಗೋಯ್ತು ಅಂದರೆ, ಆಕೆ ಒಂದು ಕೇಸ್ ಹಿಸ್ಟ್ರಿಲಿ ಯಾಕೆ ಈ ಥರ ಆಯಿತು ಅನ್ನೋದಕ್ಕೊಂದು ಕಾರಣ ಏನಿತ್ತು ಅಂತಂದರೆ, ಗೊತ್ತಿದ್ದೋ ಗೊತ್ತಿಲ್ಲದಲೇನೋ ಆಕೆ ಒಂದು ಚಟಕ್ಕೆ ಬಲಿ ಆಗ್ತಾಳೆ. ಆ ಚಟ ಅನ್ನೋದು ನೋಡಿ ಇದೇ ಇರೋದನ್ನ ಈ ಸುಳಿ ಅಂತೀವಿ ನಾವು, ವರ್ಲ್ಪೂಲ್ ಅಂತ ಏನಂತೀವಿ, ತಿರುಗ್ತಾ ಇರುತ್ತಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮೂರು ಬಂಟ್ವಾಳ, ನೇತ್ರಾವತಿ ನದಿ ಹರಿತಾ ಇರುತ್ತೆ, ಅಲ್ಲೋಗಿ ಸ್ನಾನ ಮಾಡೋದು, ಆಟ ಆಡೋದು, ನೀರಲ್ಲಿ ಆಡೋದು ಎಲ್ಲ ಇತ್ತು. ಅಲ್ಲಿ ಒಂದ್ಸಲ ಹೋದಾಗ, ಅಯ್ಯ ಅಲ್ಲಿ ಹೋಗ್ಬೇಡ, ಮುಂದೆ ಹೋಗ್ಬೇಡ, ಮುಂದೆ ಸುಳಿ ಇದೆ ಅಂತ. ಏನು ಸಣ್ಣದಾಗೇನೋ ಹಿಂಗೆ ಕಾಣ್ತಾ ಇದೆ, ಅದೇನು ಮಹಾ ಅಂತ ನನಗೆ. ಇಲ್ಲ ಇಲ್ಲ ಹತ್ರ ಹೋದ್ರೆ ನಿನ್ನನ್ನು ಅದು ಎಳೆದು ಬಿಸಾಕ್ಬಿಡುತ್ತೆ ಅಥವಾ ಎಳ್ಕೊಂಡ್ಬಿಡುತ್ತೆ, ಆ ಥರ ಹುಷಾರು ಹುಷಾರು, ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ. ಹೌದಾ ಅಂತ. ಆಮೇಲೆ ಒಂಚೂರು ಹಿಂಗೆ ಮಾಡು, ಆಮೇಲೆ ಒಬ್ಬ ತಡೆದ ನನ್ನ ನೋಡೋಣ ಅಂತ ಹೋದಾಗ, ಮುಟ್ಬೇಡ, ಮುಟ್ಟಿದ್ರೆ ಎಳೆದು ಬಿಡುತ್ತೆ ಅದು ನಿನ್ನ ಅಂತ, ಅಷ್ಟು ಕರೆಂಟ್ ಇರುತ್ತೆ ಅಲ್ಲಿ ಅಂತ. ಹೌದಾ ಅಂತ ನೋಡ್ತಾ ಇದ್ದೆ. ಆಮೇಲೆ ಒಂದೊಂದು ಕೋಲು, ನಾರ್ಮಲ್ ಕೋಲು ಹಾಕಿದ್ರೆ ಹಿಂಗೆ ತೇಲ್ಕೊಂಡು ಹೋಗ್ಬೇಕು, ಆ ಕೋಲನ್ನು ಅದ್ರ ಮೇಲೆ ಹಿಂಗೆ ಹಾಕಿ ನೋಡೋದು, ಗರ್ ಗಿರ್ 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 ಅಂತ ಇರುತ್ತು. ಆಮೇಲೆ ಎಲ್ಲೆಲ್ಲ ಹೋಯ್ತು ಗೊತ್ತಿಲ್ಲ, ಹಿಂಗೆ ಮಾಡಿ ಕೊನೆಗೆ ಯಾವುದೋ ಒಂದು ಟೈಮಲ್ಲಿ ಹೊರಗಡೆ ಎಲ್ಲ ಬಂದು ಬಿತ್ತು. ಸೊ ನನಗೆ ಈ ಚಟಗಳು ಅಂದಾಗ ನನ್ನ ಹತ್ರ ಬರೋ ಜನರಲ್ಲಿ ನೋಡ್ತೀನಿ, ಅತಿಯಾದಾಗ ನೋಡಿ, ಎಲ್ಲವೂ ಅತಿಯಾದಾಗಲೇ ಪ್ರಾಬ್ಲಮ್. ಮಿತವಾಗಿದ್ದಾಗ ನಾವು ಏನು ತಿಂದರೂ ಪರವಾಗಿಲ್ಲ, ಅತಿ ಆದಾಗಲೇ ತೊಂದರೆ. ಅದೇ ರೀತಿ ಈ ಚಟ ನಮ್ಮನ್ನು ಆಕ್ರಮಣ ಮಾಡಿಕೊಂಡು ಅದರ ಹತೋಟಿಗೆ ನಮ್ಮನ್ನು ತಂದರೆ ಕಷ್ಟ, ನಾವು ಅದ್ರ ಹತೋಟಿಲಿದ್ದರೆ ಪರವಾಗಿಲ್ಲ. ಚಟ ಅಂತ ತಕ್ಷಣ ಏನು ಬೇಕಾದ್ರೂ ಆಗ್ಬೋದು. ಸೊ ಅದು ಈ ಸುಳಿ ಥರ. So say no to drugs first time every time ಅಂತಾರಲ್ಲ, ಆ ರೀತಿ ಇದನ್ನು ಮುಟ್ಟು ನೋಡೋಣ ಒಂದ್ಸಲ ಹೆಂಗೆ ಅಂತ ಆ ಒಂದು ಪ್ರಯತ್ನ ಮಾಡದಿರಿ ಅನ್ನೋ ಒಂದು ವಿಷಯನ ಇದ್ರ ಮೂಲಕ ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಇದು ಟಕೀಲಾ ಅಂದ ತಕ್ಷಣ ನಾವು ತೋರಿಸುವಾಗೆಲ್ಲ ನೋಡಿದ್ರೆ ಆ ಮಜಾ ಅನ್ನೋ ಥರ ಇಲ್ಲ, ಆ ಮಜದ ಹಿಂದಿರೋ ಸತ್ಯಗಳು, ಮಜಾದ ಅಥವಾ ಸುಖದ ಹಿಂದಿರೋ ಅಂಥ ಹಲವಾರು ಅಡೆತಡೆಗಳು ತಮ್ಮ ಜೀವನವನ್ನು ಒಂದು ಯಾವ ಮಟ್ಟಕ್ಕೆ ತಳ್ಳಬಹುದು ಅನ್ನೋ ಒಂದು ವಿಚಾರ ಇದರಲ್ಲಿ ಪ್ರಮುಖವಾಗಿ ಹೇಳಿದ್ದೀನಿ. ಆಮೇಲೆ ಅದಕ್ಕೆ ತಕ್ಕಂಗೆ ನೋಡಿ, ಈಗ ರೇಣು ಸಾವಿರ ಕೂತಿದ್ದಾರೆ. ನನಗೆ ಈ ಸಿನಿಮಾದಲ್ಲಿ ಎರಡು ಹಾಡು ಮಾತ್ರ ಮಾಡೋಣ ಅಂತ ಮೊದಲೇ ಮಾತಾಡ್ಕೊಂಡು, ಒಂದು ಮೆಲೋಡಿ ಸಾಂಗ್, ಒಂದು ಟಕೀಲ ಟೈಟಲ್ ಸಾಂಗ್. ಸಾಧಾರಣವಾಗಿ music ಡೈರೆಕ್ಟರ್ ಹತ್ರ ನಾನು ಇದುವರೆಗೂ ನನ್ನ ಹಿಂದಿನ 3-4 ಸಿನಿಮಾಗಳಲ್ಲೂ ಕೂಡ ಕೂತಾಗ ಆ ಒಂದು 4-5 ಟ್ಯೂನ್ ಕೇಳ್ತಾ ಇದ್ದೆ. ಇನ್ನೊಂದು ಯಾವುದಿದೆ, ಇನ್ನೊಂದು ಯಾವುದಿದೆ ಅಂತ. ಫಸ್ಟ್ ಹೋದಾಗಲೇ ಅವರ ಮೆಲೋಡಿ ಸಾಂಗ್ದು ನಿನ್ನ ಕಂಗಳಲ್ಲಿ ಕಣ್ಣ ಇದರಲ್ಲಿ ಅದು ಹೇಳಿದ ತಕ್ಷಣ, ಆ ಟ್ಯೂನ್ ಕೇಳಿದ ತಕ್ಷಣ ಅದು ಸರ್ ಇದು ಓಕೆ ಅಂತ. ಸಾಧಾರಣವಾಗಿ ನಮಗೆಲ್ಲರಿಗೂ ಒಂದು ಚಟ ಇರುತ್ತೆ, ಇನ್ನೂ ಒಂದು 4-5 ಕೊಂಡು ಅದ್ರಲ್ಲಿ ಬೆಸ್ಟ್ ಸೆಲೆಕ್ಟ್ ಮಾಡೋಣ ಅಂತ. ಫಸ್ಟ್ ಕೇಳಿದ್ದೆ ಬೆಸ್ಟ್ ಅನ್ಸಿದಾಗ ನನಗೆ ಬೇಕಿಲ್ಲ ಅದು, ಇನ್ನೊಂದು ಹೇಳಿ ನೋಡೋಣ, ಇನ್ನೊಂದು ಯಾವ್ದಾರು ಇದೆ ಸರ್, ಇನ್ನೊಂದು ಇದೆ, ಇದು ಮೊದಲು ಮಾಡಿದ್ದೀನಿ ನಾನು ಇದನ್ನ. ಆಮೇಲೆ ನನಗೆ ಗೊತ್ತಾಗುತ್ತೆ, ಏನು ಗೊತ್ತಾಗುತ್ತೆ ಅಂತ ಗೊತ್ತಾಯಿತು ಅಂದರೆ, ಇವನ ಇಳೆಯರಾಜ ಅವರ ಮಗ ಅವರು ಮಾಡುವಾಗಲೂ ಕೂಡ ಅವರು ಫಸ್ಟ್ ಒಂದು ಸಾಂಗ್ ಹೇಳಿದ್ರು, ಬ್ಯೂಟಿಫುಲ್ ಆಗಿತ್ತು. ಅದು ನನಗೆ ಅನ್ನಿಸ್ತು. ಅವಾಗ ಅನ್ನಿಸ್ತು, ಅವರು ಎಲ್ಲ ಸಾಂಗಲ್ಲಿ the best ಅನ್ಸೋದನ್ನೇ ಫಸ್ಟ್ ಹೇಳ್ತಾರೆ ನಮಗೆ. First impression should be good impression ಅಂತೀವಲ್ಲ, ಅದನ್ನು ಹೇಳ್ತಾರೆ. ಅದು ಚೆನ್ನಾಗಿತ್ತು. ಇನ್ನೇನಾದರೂ ಯೋಚನೆ ಮಾಡಿದ್ದೀರಾ ಅಂದೆ, ಇನ್ನೊಂದಿದೆ ನೋಡಿ ಅಂದರು, ಅದು ಚೆನ್ನಾಗಿರಲಿಲ್ಲ. ನಾನು ಹೇಳಿದೆ that's okay ಅಂತ, ಫಸ್ಟ್ ಒನ್ is okay ಅಂತ. ಇಲ್ಲ, ನಾನು ಅದನ್ನು ಕೇಳಲಿಲ್ಲ, ಯಾಕಂದ್ರೆ ನಂಗೆ ಗೊತ್ತಿತ್ತು ಇದು ಚೆನ್ನಾಗಿದೆ ಅಂತ. ಅದ್ರ ಲಿರಿಕ್ಸ್ ನಾನೇ ಬರೆದೆ. ಆಮೇಲೆ ಅಲ್ಲೇ ಕೂತ್ಕೊಂಡು ಸ್ಟುಡಿಯೋಲ್ಲಿ ಕೂತ್ಕೊಂಡು ಅಲ್ಲೆಲ್ಲ ನಮ್ಮ ಮಿಸಸ್ಸು ಸ್ವಲ್ಪ ತಿದ್ದುತ್ತಾರೆ ನನ್ನ ಅವಾಗವಾಗ, ಅದನ್ನೆಲ್ಲ ತಿದ್ದಿ ಮಾಡಿದ್ದು. ಅದೇ ರೀತಿ ಟೈಟಲ್ ಸಾಂಗ್ ಕೂಡ ಅದು ಕೇಳಿದ ತಕ್ಷಣ ಇಂಪ್ರೆಸ್ ಆಗೋಯ್ತು. ಅಲ್ಲಿ ಒಂದು ಸ್ವಲ್ಪ ಬೀಟ್ಸ್ ಇನ್ನು ಅದೆಲ್ಲ ಬರುತ್ತೆ, ಇನ್ನು ತುಂಬ ಇದರಲ್ಲಿ ಇನ್ನೂ ಎಲ್ಲ ಕೆಲಸ ಇದೆ. ಬಟ್ ನಿಮಗೆ ಇದು ಅದ್ರ ಮೇಲ್ನೋಟಕ್ಕಿರೋ ಹಾಡಿದ್ದು ಇದ್ರಲ್ಲಿ ತುಂಬ ಫಿಲಪ್ಗಳು ಬರ್ತವೆ. ಅದು ಕೂಡ ಯಾವುದು ಎರಡನೇ ಸಲ ಕೇಳಲೇ ಇಲ್ಲ. ನನಗೆ ಅಷ್ಟಿಷ್ಟ ಆಯಿತು ಎರಡು ಹಾಡುಗಳು ಕೂಡ, ಬಹುಶಃ ಜನಕ್ಕೂ ಇಷ್ಟ ಆಗ್ಬೋದು ಅಂತ ಅಂದ್ಕೋತೀನಿ. ಸೊ ಇದೊಂದು ಸ್ವಲ್ಪ ಬೇರೆ ರೀತಿ ಚಿತ್ರ, ಒಂದಷ್ಟು ಸ್ವಲ್ಪ ಅಡಲ್ಟ್ ಕಂಟೆಂಟ್ ಬರುತ್ತೆ ಇದರಲ್ಲಿ. ಬಟ್ ಅದೇನೇ ಬಂದರೂ ಕೂಡ ಇಲ್ಲಿ ಒಂದು ನನ್ನ ಜೀವನದ ಅನುಭವ, 35 ವರ್ಷಗಳಿಂದ ನಾನು ಈ ನೋವುಗಳು ನೋಡಿಕೊಂಡೇ ಬೆಳೆದಿದ್ದೀನಿ. ಪರಚಿಂತೆ ನಮಗೇ ಕೈಯ ಎಮ್ಮೆಯ ಚಿಂತೆ ಎಮಗೆ ಸಾಲದೆ ಅಂದರು ಬಸವಣ್ಣ. ನನ್ನ ಪರಚಿಂತೆಗಳು ಕೇಳಿಕೊಂಡೇ ಬೆಳೆದೆ, ಹೆಣ್ಮಕ್ಳ ಕಣ್ಣೀರು ನೋಡೇ ಬೆಳೆದೆ, ಎಲ್ಲವನ್ನು ನೋಡಿ ನನಗೆ ಕೊನೆಗೆ ಅಯ್ಯೋ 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 ಅಂದ್ಬಿಟ್ಟು ಈಗ ನಾನು ಏನಾದರೂ ಸಿನಿಮಾಗಳು ಮಾಡೋದು ನಾನು ಆ ಬೇಸೆ ನನ್ನ ತಲೆಗೆ ಬರ್ತಾ ಇದೆ. ನನ್ನ ಎಲ್ಲ ಸಿನಿಮಾಗಳಲ್ಲೂ ನಾನು ಈಗ ಝಡ್ಡಲ್ಲಾಗಲಿ ಒಂದು ಹೆಣ್ಣು ಮಗುವಿನ ವಾಯ್ಸ್, ಹೆಣ್ಣು ಮಗು ಕೂಡ ಅದಕ್ಕೂ ಒಂದು ಅನಿಸಿಕೆ ಇದೆ. ಯಾಕಂದರೆ ಅದು ನಾನು ಇಂಟರ್ವ್ಯೂ ಮಾಡುವಾಗ ಪ್ರೇಮ ಅವ್ರು ನನ್ನ ಹತ್ರ ಮಾತಾಡಿದ ವಿಷಯನ ಇಟ್ಕೊಂಡೇ ನಾನು ಝಡ್ ಮಾಡೋಕೆ ಮಾಡಿದ್ದು. ಅವಳ ವಾಯ್ಸ್ಗೂ ಏನು ಅಂತ ನೋಡೋಣ, ಕೇಳೋಣ, ಒನ್ ಸೈಡೆಡ್ ಬೇಡ ಅಂತ. ಹೂ ಅಂತ್ಯ ಹೂ ಅಂತ್ಯ ಮಾಡುವಾಗಲೂ ಕೂಡ ಈಶಾ ಕೊಪ್ಪಿಕರ್ ಅವರು ಯಾವ ರೀತಿ ಆಗ್ತಾರೆ ನೋಡಿ. ಇದೊಂದು ವಿಚಿತ್ರವಾದ, ಅವನು ಮೋಸ ಮಾಡಿಬಿಡ್ತಾನೆ ನಾಯಕಿಗೆ, ಮತ್ತೆ ಅದನ್ನ ಹೆಂಗೆ ಸರ್ ಮಾಡೋಕ್ಕೆ ಹೋಗ್ತಾನೆ ಅಂತ ಸ್ವಲ್ಪ ಹೆಣ್ಮಕ್ಳ ಪರವಾಗಿದ್ದ ಸಿನಿಮಾಗಳು. ಮೀಸೆ ಚಿಗುರಿದಾಗದಲ್ಲೂ ಅಷ್ಟೇ. ಹಾಗಾದ್ರೆ ಒಂದು ಹೆಣ್ಣು ಹಳ್ಳಿಯವಳು ಅಂತ ಅವಳನ್ನು ಬಿಟ್ಟು ಹುಡುಗ ಇನ್ನೊಂದು ಸ್ಟೈಲಾಗಿರೋ ಹುಡುಗಿ ಹಿಂದೆ ಸಿಕ್ಕಿ ಅವಳ ಹಿಂದೆ ಬಿದ್ದು ಕೊನೆಗೆ ಅವಳು ಎಂಥ ಮೋಸ ಅಂತ ಗೊತ್ತಾಗಿ ಮತ್ತೆ ಈ ಹುಡುಗಿ ಹತ್ರ ವಾಪಸ್ ಬಿಡ್ತಾನೆ. ನನಗೆ ರಾಮು ಅವರು ಅವಾಗ ಹೇಳಿದರು, ನಮ್ಮ ಕೋಟಿ ರಾಮು, ಪ್ರೊಡ್ಯೂಸರ್ ರಾಮು ಅವರು, ಅವ್ರು ಹೇಳಿದ್ರು, ಪ್ರವೀಣ್ ನಿಮ್ಮ ಥಾಟ್ಸ್ ಎಲ್ಲ ನಿಜ ಸೊಸೈಟಿಗೆ ಬೇಕು ಅಂತ ಹೇಳ್ತಾರೆ ನೀವು, ಅದೆಲ್ಲವೂ ಸರಿನೇ, ಬಟ್ ಇಲ್ಲಿ cinema ಅಂತ ಬಂದಾಗ ನೀವು ಟೇಮಿಂಗ್ ಆಫ್ the shoe ಇದೆಯಲ್ಲ, ಹುಡುಗಿ ಕೊಬ್ಬಡಗಿಸುವಂಥ ಹುಡುಗ ಅದೇ ಗೆಲ್ಲೋದು. ಹುಡುಗನ ಕೊಬ್ಬಡಗಿಸ್ಬಿಟ್ಲು ಯಾರೋ ಹುಡುಗಿ ಅನ್ನೋದು ಬೇಕಾಗಿಲ್ಲ ಈ ಸಮಾಜಕ್ಕೆ. ಅದು ನಿಜ ಇರ್ಬೋದು, ಅದೇನೇ ಇರ್ಬೋದು, ಬೇಕಾಗಿಲ್ಲ ಅಂತ ಒಂದು ಮಾತು ಹೇಳಿದ್ರು. ನೀವು ಸ್ವಲ್ಪ ನಿಮ್ಮ ಯೋಚನೆನ ತಿರುಗಿಸ್ಕೊಳ್ಳಿ. ಅಲ್ಲದೆ sir, taming of the shrew Shakespeare ಬರೆದ್ಮೇಲೆ 1000 cinema ಬಂದಿರ್ಬೋದು, ಯಾವ್ದು ಥರ ನೋಡಿ, ಅಂಜದ ಗಂಡು ನಂಜಂಡಿ ಕಲ್, ನೀವು ಯಾವ್ದಾರ ಹೆಸರು ಎಲ್ಲ ಅವಳು ಕೊಬ್ಬಡಗ್ಸೋದೇ ಯಾಕೆ ಸರ್ ಬೇಕು? ಅದೇ ಒಂದು ಪ್ರಯತ್ನ ಸರ್ ನನಗೆ. ಅದು ಎಷ್ಟು ಮಟ್ಟಿಗೆ ಗೆಲ್ಲುತ್ತೆ ಇಂದ ನಾನು ಒಬ್ಬ ಪತ್ರಕರ್ತನಾಗಿದ್ದೆ. ಒಂದಷ್ಟು ಆ ಸಮಯದಲ್ಲಿ ತುಂಬ ಜವಾಬ್ದಾರಿ ಇರೋ ಪತ್ರಕರ್ತರು ಇವತ್ತು ವಾಸು ಅವರಿದ್ದಾರೆ. ಎಲ್ಲರಿಗೂ ಒಂದು ಕಾಳಜಿ ಇತ್ತು, ಸಮಾಜಕ್ಕೆ ನಾವು ರಾಂಗ್ ಮೆಸೇಜ್ ಕೊಡಬಾರ್ದು ಅಂತ ಏನೋ ಆ ಉದ್ದೇಶದಿಂದ ಮಾಡಿದೆ. ಇದರಲ್ಲೂ ಕೂಡ ಅದೇ ಉದ್ದೇಶ ಇದೆ. ಆದರೆ ಇದರಲ್ಲಿ ಈಗಿನ ಕಾಲಕ್ಕೆ ತಕ್ಕಂಗೆ ಈಗ ಯಾಕಂದರೆ ಒಂದು ಪೀಳಿಗೆಯಿಂದ ಪೀಳಿಗೆಗೆ ಜನರ ಒಂದು ಮನೋಭಾವ ಬದಲಾಗುತ್ತೆ, ಜೊತೆಯಲ್ಲಿ ಒಂದಷ್ಟು ಟೆಕ್ನಾಲಜಿ ಬದಲಾಗುತ್ತೆ. ಅದ್ರ ಜೊತೆಯಲ್ಲಿ ನಾವು ಒಂದು ವಿಷಯನ ರಾಮು ಅವರಿಂದ ಒಂದು ತೊಗೊಂಡೆ, ಈಗಿನ ಕಾಲದ ಜನಕ್ಕೆ ಏನು ಕೊಡಬೇಕು ಅದನ್ನು ಕೊಡಿ, ನಿಮ್ಮ ರೀತಿಯಲ್ಲೇ ಹೇಳಿ ಪರವಾಗಿಲ್ಲ, ಬಟ್ ಅದನ್ನು ಕೊಡೋದಕ್ಕೆ ನೋಡಿ ಅಂತ ಹೇಳಿದರು. ಆ ಎರಡೂ ಮಾತುಗಳನ್ನ ನಾನು ಯೂಸ್ ಮಾಡಿಕೊಂಡು ಇದರಲ್ಲಿ ಎಲ್ಲಿ ಗ್ಲಾಮರಸ್ ಆಗಿ ಏನು ಮಾಡಬೇಕು ಅಥವಾ ಎಲ್ಲಿ ಅದರ ಒಂದು ಅನಾಹುತ ಅಂತ ತೋರಿಸ್ಬೇಕು ಅದನ್ನು ಒಂದು ಒಂದು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಂಡು ಹೋಗಿದ್ದೀವಿ. ಇದು ಯಾವುದನ್ನು ವಲ್ಗರಾಗಿ ತೋರ್ಸೋಕ್ಕೆ ಇಷ್ಟಪಡಲಿಲ್ಲ. ಯಾಕಂದರೆ PKS Das ಅವರು ಮೊದಲೇ ಹೇಳಿದೆ ನನಗೆ, ಮಾತಾಡೋಕೆ ಹೇಳಿದೆ, ಅವ್ರು ಮಾಡಬೇಕಪ್ಪ ಕ್ಯಾಮ್ರಾ, ಅವ್ರು ಮಾಡಿದ್ರೆ ಸೂಪರ್ ಅಂತ. ಯಾಕಂದರೆ ಯಾವುದೇ ಒಂದು ದೃಶ್ಯನ ಒಂದು ಎಸ್ಥೆಟಿಕ್ ಆಗಿ ಕ್ಲಾಸಿಕ್ ಅಂತಾರಲ್ಲ, ಕ್ಲಾಸಾಗಿ ತೋರಿಸುವಂಥ ಒಂದು ಲೈಟಿಂಗ್ ಅವ್ರು ಮಾಡ್ತಾರೆ. ಅದನ್ನು ನಾನು ನೋಡಿದ್ದೆ, ನಮ್ಮ ದಿನೇಶ್ ಬಾಬು ಅವ್ರ ಜೊತೆ ಇದ್ದಾಗಿಂದ ನೋಡಿದ್ದೀನಿ ನಾನು, ನಮ್ಮ ಜರ್ನಲಿಸ್ಟಾಗಿ ಹೋದಾಗೆಲ್ಲ. ಸೊ ಅವರೇ ಮಾಡಬೇಕಂತ ಅಷ್ಟೇ ನೋಡಿ, ಅಷ್ಟು ಚಂದವಾಗಿದೆ. ಈ ಟಕೀಲಾ ಸಾಂಗಲ್ಲಿ ಇವರಿಗೆ ಮೊದಲಿತ್ತು ನಮ್ಮ ಡ್ಯಾನ್ಸ್ ಮಾಸ್ಟರ್ ಹೇಳಿದ್ರು ಒಂದೊಳ್ಳೆ ಗ್ಲಾಮರಸ್ ಡ್ರೆಸ್ ಹಾಕೋಣ ಅಂತ. ಗ್ಲಾಮರಸ್ ಡ್ರೆಸ್ಸಿಂದ ಆಗೋದಿಲ್ಲ, ಕತೆಗೆ ಅದು ಮ್ಯಾಚ್ ಆಗೋದಿಲ್ಲ. ಅಲ್ಲಿ ಬೇಕಾದ ಒಂದು ಸಿಂಪಲ್ ಡ್ರೆಸ್ ಹಾಕೊಂಡು ಎಕ್ಸ್ಪ್ರೆಷನ್ಸಲ್ಲೇ ಹೋಗೋಣ ನಾವು ಅಂತ ಮಾಡಿದ್ವಿ ಅದನ್ನು. ಅದು ಚೆನ್ನಾಗಿ ಬಂದಿದೆ. ಆಗಲೇ 1 ಲಕ್ಷದ ಮೇಲೆ ಒಂದು ದಿನದಲ್ಲಿ 1 ಲಕ್ಷ ಚಿಲ್ಲರೆ ಆಯಿತು, 1,10,000 ಹತ್ರ ಅದನ್ನು ಜನ ನೋಡಿದ್ದಾರೆ ಅಂದರೆ ಭಾಳ ತೃಪ್ತಿ ಆಯಿತು, ಖುಷಿ ಆಯಿತು. ಪರವಾಗಿಲ್ಲ, ನಾವು ಮಾಡಿದ್ದೇನೋ ಒಂದು ರೀಚ್ ಆಗ್ತಿದೆ ಅಂತಂದು. ಇಷ್ಟು ಹೇಳ್ತೀನಿ. ಏನಾದ್ರು ಪ್ರಶ್ನೆ ಕೇಳೋಂಗಿದ್ರೆ ಕೇಳ್ಬೋದು. ನಾನು ನಂತರ ನಮ್ಮ
ಇಲ್ಲ, ನಿಮ್ಮ ಇಷ್ಟು ಮಾತು ಕೇಳಿದ್ಮೇಲೆ ಬಹುಶಃ ನೀವು ಈ ಕಂಟೆಂಟ್ಮೆಂಟ್ ಇನ್ ಲೈಫ್ ಅಂತ ಹೇಳ್ತಾರೆ, ಅದಕ್ಕೆ ಯಾಕೋ ಬಹಳ ಬರ್ತಾ ಇದೆ.
ಅದು ಏನಾಯ್ತು ಗೊತ್ತಾ, ಈಗ ನನಗೆ 64 ವರ್ಷ ಆಯಿತಾ. ಅಲ್ಲಿ ನನಗೆ ಈ ನಾನು ಮಾಡಿರೋ ಕೆಲಸ ಇದೆಯಲ್ಲ, ಮನಸ್ಸಿನ ಬಗ್ಗೆ ಮಾಡೋದಿಲ್ಲ, 8 ವರ್ಷ 10 ವರ್ಷದಿಂದ 15 ವರ್ಷದಿಂದ ಅದರಿಂದ ಹೊರಗೆ ಬರೋಕ್ಕಾಗದೆ ಮಾತ್ರೆಗಳು ನುಂಗಿ ಸೈಡ್ ಎಫೆಕ್ಟ್ಗಳಾಗಿ ಬರೋರು. ಅದಾದ ತಕ್ಷಣ ಸರ್ thank you sir ಅಂತಾರಲ್ಲ, ಆ ಕಂಟೆಂಟ್ಮೆಂಟ್ ಇದೆಯಲ್ಲ ನನಗೆ ರಿಟೈರ್ಡ್ ಲೈಫಲ್ಲಿ ಸಿಕ್ಕಿದ್ದು. ಆಮೇಲೆ ಅದಾದಮೇಲೆ ಹೋಗ್ಬೇಕಾರೆ ಸರ್ ಬರ್ತೀನಿ ಸರ್, ಬರ್ತೀನಿ ಸರ್, thank you sir ಅಂತ ಕಣ್ಣಲ್ಲಿ ನೀರು ಹಾಕೊಂಡು ಹೇಳುವಾಗ ನನಗೆ ಎಮೋಷ್ನಲ್ ಆಗ್ಬಿಡ್ತೀನಿ ನಾನು. 8 ವರ್ಷದಿಂದ ನೋಡಿ, ಇದು ಬೇರೆಯೇ ಒಂದು ಮೆಥಡಲ್ಲಿ ಮಾಡ್ತಿರೋದು ನಾನು. ನನ್ನ ಮಗಳು ಕೂಡ ಅದನ್ನೇ ಮಾಡ್ತಾಳೆ ಇವಾಗ. ಬಟ್ the thing is, ಒಂದಷ್ಟು ಸ್ಪಿರಿಚುಯಾಲಿಟಿ ಅನ್ನೋದನ್ನು ಬ್ಲೆಂಡ್ ಮಾಡಿದ್ರೆ ಸೈಕಾಲಜಿ ಜೊತೆ it gives fantastic results. ನಿಮಗೆ ನಂಬಿಕೆ ಇದ್ರೆ ಮಾತ್ರ. ಮನಸ್ಸೇ ಅಲ್ಟಿಮೇಟ್ ಅಂದ್ಕೊಂಡ್ರೆ yes, you need not believe God also. But ನಾವು ಪರಾವಲಂಬಿಗಳಾಗಿರೋದ್ರಿಂದ, ಹುಟ್ಟಿದಾಗಿಂದ ಪರಾವಲಂಬಿಗಳು ನಾವು. ನಮ್ಮನ್ನು ಎತ್ಕೋಬೇಕು, ನಮ್ಮನ್ನು ನಡೆಸ್ಬೇಕು, ನಮ್ಮನ್ನು ಕತ್ತಿ ಹಿಡ್ಕೋಬೇಕು, ಪರಾವಲಂಬಿಗಳಾಗಿ ಬೆಳಿತೀವಿ. ಸೊ ನಮಗೊಂದು ಹಿಡ್ಕೊಳ್ಳೋದಕ್ಕೊಂದು ಬೇಕು. ಸೊ ದೇವರು ಎಲ್ಲಿ ಕಾಣಲ್ಲ, ಕರೆಂಟ್ ಕಾಣಲ್ಲ, ಬಟ್ ಲೈಟ್ ಹಾಕಿದಾಗ ಗೊತ್ತಾಗುತ್ತೆ ಕರೆಂಟ್ ಇದೆ, ಫ್ಯಾನ್ ಹಾಕಿದಾಗ ಗೊತ್ತಾಗುತ್ತೆ ಕರೆಂಟ್ ಇದೆ. ಅದೇ ಥರ ಒಂದು ಭಾವದಲ್ಲಿ, ಭಾವ ಅನ್ನೋದ್ರಲ್ಲಿ ಹೇಗೆ ನಮ್ಮ ದೇವರ ಒಂದು ಶಕ್ತಿ ನಾವು ಉಪಯೋಗಿಸ್ಕೋಬೋದು. ಅದು ಅಲ್ಟಿಮೇಟ್ಲಿ ನಮ್ಮ ಮನಸ್ಸಿನ ಶಕ್ತಿನೇ. ಆದರೆ ಆ ಮನುಷ್ಯನ ಶಕ್ತಿಗೆ ಒಂದು ಸಪೋರ್ಟ್ ಬೇಕು. ನಾನು ನಂಬಲ್ಲ ನನ್ನ ಮನಸ್ಸಿನ ಶಕ್ತಿನ. ಸೊ ಅವಳು ಪುಸ್ತಕಗಳು ಬರೆದ್ಲು ಅದ್ರ ಬಗ್ಗೆ, ಅವಳು ಇನ್ನೊಂದು ಜೊತೆಲ್ಲ ಡಿಸ್ಕಸ್ ಮಾಡಿ. ಸೊ ಅಲ್ಲಿ ಸಿಕ್ಕಿದ ಒಂದು ತೃಪ್ತಿ ಇದೆಯಲ್ಲ ನನಗೆ ರಿಟೈರ್ಡ್ ಲೈಫಲ್ಲಿ. ರಿಟೈರ್ಡ್ ಲೈಫ್ ನಂದು ಇವಾಗ ಆರಾಮಾಗಿ ಎಲ್ಲ ಡೆಪಾಸಿಟ್ ಇಟ್ಟರೆ ಸ್ವಲ್ಪ ದುಡ್ಡು ಜಾಸ್ತಿ ಬರುತ್ತೆ, ಪ್ರೊಫೆಷನಲ್ ಟ್ಯಾಕ್ಸ್ ಎಲ್ಲ ವೇವ್ ಮಾಡಿದ್ದಾರೆ. ಸೊ ಇದ್ರ ಜೊತೆಯಲ್ಲಿ ಇದು ಒಂದು ಖುಷಿ ನನಗೆ. ಇಷ್ಟು ವರ್ಷ ನಾನು ಮುಚ್ಚಿಟ್ಟಿದ್ದೆ. ನಮ್ಮ ಸೀತಾರಾಮ್ ಅವ್ರಿಗೆ ಗೊತ್ತಿತ್ತು ಕನ್ನಡ ಪ್ರಭಾದಲ್ಲಿ, ಅವರೊಬ್ರಿಗೆ ಮಾತ್ರ ನಾನು ಸ್ವಲ್ಪ ಮನಸಾರೆ ಮಾತಾಡಿದ್ದೆ.
ನಮ್ಮ ಹತ್ರ ಒಂದು ಎರಡು ಮೂರು ಕತೆ ಹೇಳಿ.
ನಿಮ್ಮ ಹತ್ರ ಹೇಳಿರ್ಬೋದು, ಅದೇ ಹಳೆ ಅವ್ರ ಹತ್ರ ಒಂದಷ್ಟು ಮಾತಾಡಿದ್ದೀನಿ. ಹೊರಗಡೆ ಅವ್ರಿಗೆ ಯಾಕೆ ಹೇಳೋಕೆ ಹೋಗ್ಲಿಲ್ಲ ಅಂದರೆ, ನನ್ನ ಹೊರಗಡೆ ಗೊತ್ತಾಗೋದು ಬೇಡ ಅಂದರೆ, ಇನ್ಕ್ಲೂಡಿಂಗ್ ನಾನು ಇಷ್ಟು ಕ್ಲೋಸ್ ಆಗಿ ರಾಜ್ಕುಮಾರ್ ಅವ್ರ ಜೊತೆ ಇದ್ರೆ ಒಂದು ದಿವಸ ಇದ್ರ ಬಗ್ಗೆ ಮಾತಾಡಲಿಲ್ಲ. ಇಡೀ ಇಂಡಸ್ಟ್ರಿಯಲ್ಲಿ ಒಬ್ಬರ ಹತ್ರ ಹೇಳೋಕೆ ಹೋಗಲಿಲ್ಲ. ಯಾಕಂದರೆ ನನ್ನ ಹತ್ರ ಬರೋರು, ನಾನು ಏನಾದ್ರು ಕ್ಯೂರ್ ಮಾಡಿದಾಗ ಅವ್ರು ಏನು ಅಂದ್ಕೋತಾರೆ, ಇದು ಸೈಂಟಿಫಿಕ್ ವೇನಲ್ಲಿ ನಾನು ಮಾಡೋದು, ಮೈಂಡ್ ಟ್ರೈನ್ ಮಾಡಿ ಗುರೂಜಿ ಸ್ವಾಮೀಜಿ thank you Swamiji ಅಂತ ಕಾಲು ಹಿಡ್ಕೊಳಕ್ಕೆ ಬರೋದು, ನನಗೆ ಇನ್ನೇನೋ ಸನ್ಮಾನ ಮಾಡೋಕೆ ನೋಡೋದು, ಆಮೇಲೆ ಅವ್ರಿಗೆಲ್ಲ ಮಕ್ಕಳಿಗೆಲ್ಲ ಕಾಲಿಡಿ ಕಾಲಿಡಿಯಮ್ಮ ಕಾಲಿಡಿಯಮ್ಮ ಗುರೂಜಿ ಕಾಲಿಡಿ ನೋಡಿ ಎಷ್ಟು ಬೇಗ ನಿಮ್ಗೆ ಇಷ್ಟು ಚೆನ್ನಾಗಾಗಿದೆ. ನನಗೆ ಇದು ಬೇಡ. ನಾನು ಅಲ್ಲಿ ಮಾಡುವಾಗಲೂ ಜೀನ್ಸ್ ಹಾಕ್ಕೊಂಡೇ ಕೂತ್ಕೊಳ್ಳೋದು, ಟೀ ಶರ್ಟ್ ಹಾಕ್ಕೊಂಡೇ ಕೂತ್ಕೋತೀನಿ, ಕುಂಕುಮ ಇಟ್ಟು ಜಟ್. ನಮ್ಗೆ ಆ್ಯಕ್ಚುಲಿ ತಾಂತ್ರಿಕಲ್ಲಿ ಹೇಳ್ತಾರೆ ಜಟೆ ಬಿಡಬೇಕು, ದೇವಿಗೆ ಸ್ಮರಣೆಗೆ ಕುಂಕುಮ ಇಡಬೇಕು ಅಂತ. ಸರ್ ನನ್ನ ಕೈಲಿ ಆಗೋದಿಲ್ಲ ಸರ್, ಅದೆಲ್ಲ ನನಗಾಗಲ್ಲ ಅಂತಂದೆ. ಬಿಟ್ಬಿಡಿ, ಮನಸ್ಸಲ್ಲೇ ಇಟ್ಕೋತೀನಿ ನಾನು, ಮಾನಸ ಪೂಜೆ ಬಗ್ಗೆ ಹೇಳಿದರೆ ನಾನು ಮನಸ್ಸಲ್ಲೇ ಇಟ್ಕೋತೀನಿ ಸಾಕು ಅಂತ. ನನಗೆ ಇದು ಏನಾಗ್ಬಿಡುತ್ತೆ, ನನಗೆ ನನ್ನ ಒಂದು ವೈಯಕ್ತಿಕ ಜೀವನ ಇದೆ, ನಾನು ಸ್ವಲ್ಪ ಜಾಲಿಯಾಗಿರೋನು ಮೊದಲಿಂದ, ಆರಾಮಾಗಿರೋನು. ಫುಟ್ಪಾತಲ್ಲಿ ನಾನು ರವಿ ಬೆಳಗ್ಗೆ ಕೂತ್ಕೊಂಡು ಕಾಫಿ ಕುಡಿತಿದ್ವಿ ಗಣೇಶ್ ಭವನಲ್ಲಿ. ಆಮೇಲೆ ನನ್ನ ಗುರೂಜಿ ಅಂತ ಕರೆದವನ್ನ ನೋಡಿ, ಏನಪ್ಪ ಇವನು ಹಿಂಗೆ ಕಾಫಿ ಕುಡಿತಾನೆ ಫುಟ್ಪಾತಲ್ಲಿ ಕೂತ್ಕೊಂಡು ನಮ್ಮ ಗುರೂಜಿ, ಈ ಥರ ನನಗೆ ಬೇಕಾಗಿರಲಿಲ್ಲ. ಸೊ ಈ ಗೌರವಗಳಿಂದ ದೂರ ಆಗಿದ್ರೆ ನಾನು ಸ್ವಲ್ಪ ಅದನ್ನು ಮುಚ್ಚಿಟ್ಟಿದ್ದೆ, ನನ್ನ ಇದರಲ್ಲೇ ಮಾಡ್ತಾಯಿದ್ದೆ. cinema ಗೆ ಸಂಬಂಧಪಟ್ಟಂಗೆ ಇನ್ನೇನಾದ್ರು ಕ್ವಶನ್ಸ್ ಯಾರು ಕೇಳಿ?
ಸರ್, ಇದರಲ್ಲಿ ರಿಯಲ್ ಇನ್ಸಿಡೆಂಟ್ಸ್ ಅಂತ ಎಷ್ಟಿದೆ ಸರ್?
ರಿಯಲ್
ರಿಯಲ್ ಇನ್ಸಿಡೆಂಟ್ಸ್ ಅಂದ್ರೆ ನೀವು ಟ್ರೀಟ್ಮೆಂಟ್ ಕೊಟ್ಟ ಅಥವಾ ನೀವು ಕೇಳಿದಂಥ ಇನ್ಸಿಡೆಂಟ್ಗಳು ಎಷ್ಟು ಭಾಗ ಇರುತ್ತೆ ಫಿಲಮಲ್ಲಿ?
ಫಿಲ್ಮ್ ಅಲ್ಲ ಇದ್ರಲ್ಲಿ ಅದೇ ಸರ್, ಇದರಲ್ಲಿ ಇರಲ್ಲ. ಸಾಧಾರಣವಾಗಿ ದಯವಿಟ್ಟು ಯಾರು ತಪ್ಪು ತಿಳ್ಕೊಬಾರ್ದು, ಸಾಧಾರಣವಾಗಿ ಹೆಣ್ಣಿನ ಶೋಷಣೆ ನೋಡ್ಬಿಟ್ಟೆ ನಾನು. ಅಂದರೆ ಈಗ ಹೆಣ್ಮಕ್ಳೇನು ಕಮ್ಮಿನಾ ಅಂದರೆ ಇಲ್ಲ, ಇದ್ದಾರೆ ಅವರಲ್ಲೂ ಕೂಡ ಗಯ್ಯಾಳಿ ಥರ ಅಥವಾ ಒಂದು ಶ್ರೂಡಾಗಿ ಆಮೇಲೆ ಅವ್ರದ್ದು ಏನು my life my way ಅಂತೆಲ್ಲ ಹೋಗೋರಿದ್ದಾರೆ. ಆದರೆ ಈ ಹುಡುಗ ಹುಡುಗಿ ಪ್ರೀತಿಸ್ತಾರೆ, ಹುಡುಗ ಕೈ ಕೊಡ್ತಾನೆ, ಹುಡುಗಿ ಬರ್ತಾಳೆ, ಅವಳ ಕಣ್ಣೆಲ್ಲ ಹಿಂಗಾಗಿರುತ್ತೆ, ನೀರು. ಸರ್ ಈ ಥರ ಆಯಿತು ಸರ್, ಈಗ ಸ್ವಲ್ಪ ಬೇರೆ ಆಗಿದೆ ಕಾಲ, ಈಗ what next ಅಂತ ಗೊತ್ತಾಗುತ್ತೆ. ಈ ಥರ ಇಷ್ಟೆಲ್ಲ ಮಾಡಿ ನನ್ನನ್ನೆಲ್ಲ ಓಡಾಡಿಸಿ ಇವಾಗ ನನಗೆ ನನ್ನ ಕೈ ಬೀಳ್ತಾ ಇದ್ದಾನೆ, ಇದನ್ನು ನಾನು ನೆಕ್ಸ್ಟ್ ಮದುವೆ ಆಗೋ ಹುಡುಗನಿಗೆ ಹೇಳ್ಬೋದಾ ಸರ್? ಬೇರೆ ಮದುವೆಗೆ ನೋಡ್ತೀರಿ, ಹೇಳ್ಬೋದಾ ಹೇಳ್ಬಾರ್ದಾ? I don't know, ಹೇಳಿದ್ರೆ ತಪ್ಪಾಗುತ್ತಾ? ನೋಡಿ, ಅಲ್ಲೊಂದು ಶೀಲ ಅಂತಿದೆ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗಿಲ್ಲ. ಆ ಶೀಲದ ಒಂದು ಭಯ ಅವ್ರನ್ನ ಕಾಡುತ್ತೆ, ಅಯ್ಯೋ ಅಂತ ಅಳ್ತಾರೆ, ಏನು ಮಾಡೋದು, what next what next, ಹೇಳ್ಬೋದಾ ಹೇಳ್ಬಾರ್ದಾ, ಯಾರಿಗಾರು ಗೊತ್ತಾದ್ರೆ ಹಿಂಗೆ ಈ ಭಯದಲ್ಲಿರ್ತಾರೆ. ಅದೇ ಹುಡುಗ ಕೈ ಕೊಟ್ಲು ಸರ್, ನಾನು ಡಿಸೈಡ್ ಮಾಡಿದೆ ಸರ್, ಇನ್ನು 3 ತಿಂಗಳಲ್ಲಿ ಅವಳಿಗಿಂತ ಟಾಪ್ ಆಗಿರೋ ಹುಡುಗಿನ ಇಟ್ಕೊಂಡು ಅವಳ ಮುಂದೆನೆ ಹೋಗಿ ತೋರಿಸ್ತೀನಿ ಸರ್. ಅವನು ರೊಚ್ಚಿಗೆ ಬಂದ್ಬಿಡ್ತಾನೆ, ಇವರು ಕುಸಿತಾರೆ. ಇದನ್ನ ನೋಡೋಣ ಅಂದ್ಕೊಂಡೆ, ಇಲ್ಲಿ ಎಲ್ಲೋ ಒಂದು ಸಣ್ಣ ಸಪೋರ್ಟ್, ನಾವೇನು ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಇರಲಿ ಪರವಾಗಿಲ್ಲಮ್ಮ, ಜೀವನ ಎಲ್ಲದಕ್ಕಿಂತ ದೊಡ್ಡದು, ಬಂದು ಹೋಗೋ ಘಟನೆಗಳ ಬಗ್ಗೆ ತಲೆ ಕೆಡ್ಸ್ಕೊಂಡು ಜೀವನ ಕೆಡ್ಸ್ಕೋಬೇಡ. ಸೂಸೈಡ್ ಅಂತಾರೆ ಒಂದೊಂದ್ಸಲ, ಏನಕ್ಕೆ ಮಾಡ್ತೀಯಾ, ಎಂಡ್ ಮಾಡ್ತೀಯಾ, ಏನು ನಿನ್ನ ಕೈಲಿ ಇದ್ರೆ ಬದುಕಿದ್ರೆ ಏನಾರ ಮಾಡ್ಬೋದು ನೀನು. And incidents are not your life, ನಿನ್ನ ಜೀವನ ಅಲ್ಲ ಅದು, ನಿನ್ನ ಜೀವನ ದೊಡ್ಡದಿದೆ. ಇಷ್ಟು ಚಿಕ್ಕ ಹುಡುಗಿ ನೀನು, 25-28 ವರ್ಷದ ಹುಡುಗಿ, 60-70 ವರ್ಷದ ಬದುಕೋ, ನೀನು ಬದುಕನ್ನು ಚಿವುಟ್ ಹಾಕ್ತೀಯ ನೀನು. ಆಯಿತು, ನಿನ್ನ ನಂಬ್ಕೊಂಡಿರೋರು ಗೋಳುಗಳು ಕೊಡ್ತೀಯ ಅವ್ರಿಗೆ, ನೀನು ಒಂದು ಸಣ್ಣ ಗೋಳು ಹುಡುಗನಿಂದ ಆಯಿತು ಅಂತ ಇದು ಮಾಡ್ತೀಯ. ನಿಮ್ಮ ಅಪ್ಪ ಅಮ್ಮ ರಿಲೇಟಿವ್ಸ್, ನಿನ್ನ ಜೊತೆ ನಿನ್ನ ಫ್ರೆಂಡ್ಸು, ನಿನ್ನ ಪ್ರೀತಿಸೋರು, ಅವ್ರಿಗೆಲ್ಲರಿಗೂ ಮೋಸ ಮಾಡ್ತೀಯ ಆವಾಗ ನೀನು ಅಂತ. ಹಾಂ ಅಂತ ಅವ್ರಿಗೊಂದು ಸ್ವಲ್ಪ ರಿಯಲೈಸ್ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ಅದರಿಂದ ಅವ್ರು ಹೊರಗೆ ತರಕ್ಕೆ ನೋಡ್ತೀನಿ. ಇದೊಂದು ವಿಷಯದಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ. ನನ್ನ ಶ್ರೀಮತಿಯವ್ರಿಗೆ ಇದು ಗೊತ್ತೇ ಇಲ್ಲ ನಾನು ಇವೆಲ್ಲ ಮಾಡೋದು. ಅವ್ರಿಗೆ ಆಮೇಲೆ ಆಶ್ಚರ್ಯ, ಓ ಇವೆಲ್ಲ ಮಾಡ್ತಾರೆ ಇವರು ಅಂತ. ಬರೀ ಒಂದು ಫೋಟೋಗ್ರಾಫರು, ಆಮೇಲೆ ಏನೋ TV serial ಎಲ್ಲ ಮಾಡ್ತಾನೆ ಅಂತ ಇಷ್ಟೇ ಗೊತ್ತಿತ್ತು. ಬಂದ ಮೇಲೆ ಸ್ವಲ್ಪ ಅವ್ರಿಗೂ ಇದೆ, ನನ್ನ ಮಗಳಂತೂ ಜೊತೆಲಿ ಇದರಿಂದ ಅವಳು ಕಲ್ತ್ಕೊಂಡ್ಲು.
ಅವಾಗಲೇ ನಿಮ್ಮ ಒಪಿನಿಯನ್ ಕನ್ನಡದ ಬಹಳ ದೊಡ್ಡ ಡೈರೆಕ್ಟರ್ ಶೋಷಣೆ ಬಗ್ಗೆ, ಹೆಣ್ಣಿನ ಶೋಷಣೆ ಬಗ್ಗೆ cinema ಮಾಡಿದ್ರು, ಇನ್ಯಾವುದ್ರ ಬಗ್ಗೆನೂ ಮಾಡಲೇ ಇಲ್ಲ ಅಂತ ಹೇಳ್ತೀವಿ.
ಯಾವುದು?
ಕನ್ನಡದ ಬಹಳ ದೊಡ್ಡ ಡೈರೆಕ್ಟರು ಹೆಣ್ಣಿನ ಶೋಷಣೆ ಬಗ್ಗೆನೇ cinema ಮಾಡಿದ್ರು, ಇನ್ಯಾವುದೂ ಮಾಡಲಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾಂ, ಅದೇ ಅಲ್ವ ಸರ್, ಅದ್ರ ಬಗ್ಗೆ ಎಷ್ಟು ಚರ್ಚೆ ಆಯ್ತು ಅವಾಗ, ಅವ್ರು ಇರುವಾಗಲೂ ಚರ್ಚೆ ಆಯಿತು. ಆಮೇಲೆ ಏನು ಗೊತ್ತಾ, ನಾವೇನು ಹೇಳಿದ್ರೆ ನೀನು ಯಾರು, ಅವರು ಇದು ಕಾಲು ಧೂಳು ಯೋಗ್ಯತೆ ಇಲ್ಲ, ನೀನು ಹಿಂಗೆಲ್ಲ ಮಾತಾಡ್ತಾರೆ ಏನಾದ್ರು ಹೇಳಕ್ ಹೋದ್ರೆ. This is the problem, ಆಗೋದಿಲ್ಲ. ಪುಟ್ಟಣ್ಣ ಕಣಗಾಲ್ ಅವ್ರ ಬಗ್ಗೆನೇ ನೀವು ಹೇಳ್ತಿರೋದು ನನಗೆ ಹೇಳೋದು ಗೊತ್ತಾಗುತ್ತೆ. ನಾನು ಒಂದ್ಸಲ ಹೇಳೋಕೆ ಮಾತಾಡಿದೆ, ನೀನೇ ಸಾಕಿದಾಗಿಣಿ ಹದ್ದಾಗಿ ಕುಕ್ಕಿತಲ್ಲೋ ಅಂತಾರೆ. ನಾನು ಅವ್ರ ಶ್ರೀಮತಿ ಅವ್ರ ಹತ್ರ ಕೇಳಿದೆ ಇದನ್ನ ಒಂದ್ಸಲ, ಮೇಡಮ್ ಇವಾಗ ಆ ಹಾಡು ನನ್ನ ಪ್ರಕಾರ ಸ್ವಲ್ಪ ಅಂದರೆ ಅದು ಬಹುಶಃ ಗಣಪತಿಯವ್ರ ಜೊತೆ ಸಂದರ್ಭ ಅವ್ರು ಮಾಡುವಾಗ ಹೋದಾಗ ಕೇಳಿದೆ, ನನಗೊಂದಿತ್ತು, ಅವ್ರಿಗೇನು ಅನ್ನಿಸ್ತು, ಮದುವೆ ಆಗಿ ಇದ್ದವ್ರಿಗೆ ಏನು ಅನ್ನಿಸ್ತು ಅಂತ. ಅವಾಗ ಹೇಳಿದೆ, ನೀನೇ ಸಾಕಿದಾಗಿಣಿ ನಿನ್ನನ್ನು ಹದ್ದಾಗಿ ಕೂಕಿತು ಅಂದರೆ ನಿನಗೆ ಸಾಕಕ್ಕೆ ರೈಟ್ಸ್ ಯಾರು ಕೊಟ್ಟರು? ಅದು ಸ್ವಚ್ಛಂದವಾಗಿ ಹಾರ್ತಿದ್ದಿದ್ದು ಗಿಣಿ ತಾನೇ, ಅದನ್ನು ಕಟ್ಟಾಕ್ಬಿಟ್ಟು ನೀನು ಗೂಡಲ್ಲಿ ಇಟ್ಟ ಮೇಲೆ ಕಚ್ಚಿಸ್ಕೋ ಅಂತ ನನಗನ್ಸುತ್ತಮ್ಮ. ನಿಮಗೇನು ಅನ್ನಿಸ್ತು ಈ ವಿಷಯ ಕೇಳಿದಾಗ? ಅಯ್ಯೋ ಅದೆಲ್ಲ ನಾನು ಮರ್ತು ಬಿಟ್ಟಿದ್ದೀನಪ್ಪ, ಅದೆಲ್ಲ ಏನಕ್ಕೆ, ಅದೆಲ್ಲ ಸಿನಿಮಾದಲ್ಲಿ ಇವೆಲ್ಲ ಮಾಮೂಲು ಅಂತ ಥರ ಒಂದು ಸ್ವಲ್ಪ ಬ್ರಷ್ ಮಾಡ್ದಂಗೆ ಹೇಳಿದ್ರು. ಬಟ್ the thing is, ಇವತ್ತು ಜನಕ್ಕೆ ಆತ ಅರ್ಥ ಆಗ್ಬೋದು ಆ ವಿಷಯ. ಆವತ್ತು ಅದೇ ದೊಡ್ಡದಾಗಿತ್ತು. ಶೀಲಗೆಟ್ಟವಳು ಶರ್ಪಂಜರದಲ್ಲಿ ಬರುತ್ತೆ, ಇದು ಕೆಟ್ಟವಳು, ಅದು ಶೀಲಗೆಟ್ಟವಳು, ಓಕೆ, ಶೀಲ್ಗೆಟ್ಟವಳು, ನನ್ನ ಇವಳು ಮಾನಗೆಟ್ಟವಳು, ನನ್ನ ಮರ್ಯಾದೆ ಕೆಟ್ಟು, ಎಲ್ಲ ಎಲ್ಲಿಂದ ಬಂತು ಅಲ್ಲಿ ಮಾನ ಮರ್ಯಾದೆ ಬಂತು?
ಚಾನ್ಸ್ ಕೊಡಬೇಕಿತ್ತು ನಿಲುಗಡೆ.
ಚಾನ್ಸ್ ಕೊಡಬೇಕಿತ್ತು. ಇರಲಿ, ಹೇಳಿದ್ದು ನನಗೆ ಎಲ್ಲರ ಬಗ್ಗೆ ನೋಡಿ. ಇವಾಗ ಪುಟ್ಟಣ್ಣ ಅಂತ ಟೆಕ್ನಿಷಿಯನ್ ಇಲ್ಲ, ಒಂದು ಯಾವ್ದನ್ನಾರು ಒಂದು ಒಂದು ಕಪ್ಪು ಕಾಗಿನ ಬಿಳಿ ಕಾಗೆ ಅಂತ ಹೇಳ್ಬೇಕಾದ್ರೆ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಅದನ್ನು ಪವರ್ಫುಲ್ಲಾಗಿ ತೋರಿಸ್ತಾರೆ. ಬಟ್ ಆ ಪವರ್ಫುಲ್ಲಲ್ಲಿ ಆ ಎಸೆನ್ಸ್ ಏನು ಅಂತ ಅಷ್ಟೇ. ಸೊ ಎಲ್ಲರನ್ನ ಅದಕ್ಕೆ ಈ ಟೀಕೆಗಳು ಮಾಡ್ತೀನಿ, ನಾನು ಜಾಸ್ತಿ ಮಾತಾಡಲ್ಲ. ಮತ್ತೇನು ವಿಷಯ ಬಂತು ಹೇಳಿದೆ ಎಲ್ಲ ಆವಾಗ ಆಯಾ ಕಾಲದ್ದು.
ಈಗ ಅಂದ್ರೆ ಬದಲಾಯಿಸೋ ಅಂತ ನೀವು ರಿಯಲ್ ಲೈಫಲ್ಲಿ ಏನ್ ಮಾಡ್ತಿದ್ದೀರಲ್ಲ, ಆ ತರದ ಒಂದು ಪಾತ್ರ ಸಿನಿಮಾದಲ್ಲೂ ಬರುತ್ತಾ? ಬಂದ್ರೆ ಅದ್ ಯಾರು ಮಾಡಿದ್ದು?
ನಾನು ಮಾಡೋ ಥರ ಪಾತ್ರ
ನೀವು ಮಾಡೋ ಅಂದ್ರೆ ರಿಯಲ್ ಲೈಫಲ್ಲಿ ನೀವು ಏನ್ ಮಾಡಿದ್ದೀರ?
ಇಲ್ಲ, ನಾನು ಅದನ್ನು ಮಾಡಿಲ್ಲ. ಬಟ್ ಏನು ಮಾಡಿದ್ದೀನಿ ಅಂದರೆ, ಆಮೇಲೆ ನೋಡಿ ಇವಾಗ ಒಂದು the thing is, academic ಆಗಿ ನಾನು ಮಾಡೋ ಕೆಲಸಕ್ಕೆ ಬೆಲೆ ಇಲ್ಲ. ನಾನು ಅದನ್ನು ಸೈಕಾಲಜಿ ಕಲ್ತಿಲ್ಲ, ಸೈಕಾಲಜಿಸ್ಟ್ ಅಲ್ಲ, ಸೈಕ್ಯಾಟ್ರಿಸ್ಟ್ ಅಲ್ಲ. ನನ್ನ ಮಗಳು ಸೈಕಾಲಜಿಸ್ಟ್, ಕ್ಲಿನಿಕಲ್ ಸೈಕಾಲಜಿಸ್ಟ್ ಅವಳು. ನನಗೆ ಆ ಹಕ್ಕಿಲ್ಲ. ಆದ್ದರಿಂದ ಈಗ ನನ್ನನ್ನು ನಾನು ತೋರ್ಸೋಕ್ಕಲ್ಲ. ನಾನು ಏನು ಮಾಡಿದ್ದೀನಿ, ಸಿನಿಮಾದಲ್ಲಿ ಒಬ್ಬ ಸೈಕ್ಯಾಟ್ರಿಸ್ಟಾಗಿ ಆ್ಯಕ್ಟ್ ಮಾಡಿದ್ದೀನಿ, ಆಕೆ ನನ್ನ ಅಸಿಸ್ಟೆಂಟಾಗಿ ಆ್ಯಕ್ಟ್ ಮಾಡಿದ್ದಾಳೆ. ಅಷ್ಟರ ಮಟ್ಟಿಗೆ ನನ್ನ ಇದನ್ನು ಉಪಯೋಗಿಸ್ಕೊಂಡಿದ್ದೀನಿ.
ನೆಕ್ಸ್ಟ್.
ಇದಕ್ಕೆ ಸೊಲ್ಯೂಷನ್ ಇರುತ್ತಾ ಅಥವಾ ಅದು ಎಲ್ಲೋ ಒಂದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡ್ಬಿಡುತ್ತಾ?
ಅಲ್ಲ, ಕ್ವಶನ್ ಮಾರ್ಕ್ ಅಲ್ಲ, ಸೊಲ್ಯೂಷನ್ ಅಂತನೂ ಅಲ್ಲ, ಇದರಲ್ಲಿ ಅರಿವು ಮೂಡಿಸೋ ಪ್ರಯತ್ನ ಅಂತ ಹೇಳ್ಬೋದು. ಈಗ ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಆಗದೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ನಾರ್ಮಲಿ ಹೆಂಗೋ ಮಾಡಿದೆ, ದೋಷದೆ, ಕಳ್ತನ ಮಾಡಿದೆ, ಎಲ್ಲ ಮೆರೆದೆ, ಆಯಿತು, ಕೊನೆಗೆ ಪೊಲೀಸ್ ಕೈಲಿ ಸಿಗಾಕೋತೆ ತಾನೆ ಒಂದಲ್ಲ ಒಂದು ದಿವಸ. ಅದನ್ನು ತೋರಿಸೇ ತೋರಿಸ್ತಾರೆ ಸಿನಿಮಾದಲ್ಲಿ. ಕೊನೆಗೆ ಒಂದು ಅದಕ್ಕೊಂದು ಎಂಡ್ ಮಾಡಬೇಕು, ಅದು ಓಕೆ. ಬಟ್ ನಾನು ಅದನ್ನು ಅರಿವು ಮೂಡಿಸೋ ರೀತಿಗೆ ಅಂತ ಮಾಡಿದ್ದೀನಿ. ದ್ಯಾನ್ ಪನಿಷ್ಮೆಂಟ್ ಅಂತೆಲ್ಲ ತೋರ್ಸೋಕ್ಕೆ ಇನ್ನೂ ಒಂದು ಸ್ವಲ್ಪ ತಿಳ್ಕೊಬಿಡಿ. ನಾನು ಫಸ್ಟ್ ಎರಡು ಹೇಳಿದ್ನಲ್ಲ, late realisation is of no use. ನಾನು ಹಂಗೆ ಮಾಡಬಾರ್ದಾಗಿತ್ತು, ಅವನ ಜೊತೆ ಹಿಂಗೆ ಓಡಾಡಬಾರ್ದಾಗಿತ್ತು, ಛೇ ಅವ್ನು ಈ ಥರ ಮಾಡ್ಬಿಡು, ಆಮೇಲೆ ಪ್ರಯತ್ನ ಮಾಡಿ ಏನೂ ಪ್ರಯೋಜನ ಇಲ್ಲ ಅಂತ. ಸ್ವಲ್ಪ ವಿವೇಕನ ಇಟ್ಕೊಳ್ಳಿ, ಆ ವಿವೇಕದಿಂದ ಯೋಚಿಸಿ. ಬುದ್ಧಿಶಕ್ತಿ ಕೊಟ್ಟಿದ್ದಾನೆ ದೇವರು, ಅದನ್ನ ಇಟ್ಕೊಂಡು ಆರಾಮಾಗಿ ಬುದ್ಧಿವಂತಿಕೆಯಿಂದ ಹ್ಯಾಂಡಲ್ ಮಾಡಿ, ಪ್ರಾಕ್ಟಿಕಲ್ ಆಗಿರಿ. ನಿಮ್ಮ life is important, bigger than each and everything you face in your life. ಇಷ್ಟು ವಿಷಯ.
ಏನ್ Praveen Nayak ಅಂತೆಲ್ಲ ಅಫೋರ್ಡ್ ಡೇಟಿಂಗ್ ಅಂತೆಲ್ಲ ಬಂದಿದೆ.
ಯಾವ ಸರ್? ಏನೇನೋ ಬಂದ್ಬಿಟ್ಟಿದೆ ಸರ್. ಈ ಮದುವೆ ಅನ್ನೋ ಸಿಸ್ಟಮೇ ಹೊರಟೋಗ್ಬಿಟ್ಟಿದ್ದೀನಿ. ಹೆಂಗಾಗ್ಬಿಟ್ಟಿದೆ ಅಂದರೆ, ಶಿವ ಪಾರ್ವತಿ ಶುರು ಮಾಡಿದ್ದು ಅಂತ ಹೇಳ್ತಾರೆ ನಮ್ಮ ತಂತ್ರದಲ್ಲಿ. ಮೊದಲು ಮದುವೆ ಆದ ಜೋಡಿ ಶಿವ ಪಾರ್ವತಿ. ಆ ಒಂದು ಸಿಸ್ಟಮಲ್ಲಿ ಅವನು ಏನು ಹೇಳ್ತಾನೆ, ನೀನು ನನ್ನವಳು, 1 to 1 ಅಂತಿರೋಣ, ಬಟ್ ನೀನು ನನಗಿಂತ ನಾನು ಅರ್ಧ, ನೀನು ಅರ್ಧ, ನಿನ್ನ ಅರ್ಧ ನನಗಿಂತ ಸ್ಟ್ರಾಂಗ್, ನಾನು ಜಡ, ನೀನು ಶಕ್ತಿ, ಬೆಟರ್ ಆಫ್ ಅಂತ ಇಂಗ್ಲೀಷಲ್ಲಿ ಕರೀತಾರಲ್ಲ, ಅದು ಇಲ್ಲಿಂದಲೇ ಬಂದಿದ್ದು. ಈ ಥರ ನೀನು ನನಗಿಂತ ಬೆಟರ್ ಅಂತ ಹೇಳ್ಬಿಟ್ಟು ಅವಳು ಮರ್ಯಾದೆ ಕೊಟ್ಟು ಅವಳಿಗೆ ಹಿಂಗೆ ಕೊಡ್ತಾನೆ ಒಂದು ಜಾಗನ. ಅದಿವತ್ತು ಈ ಥರ one night stand, single mother, live in relationship, ಈ ಎಲ್ಲ ಇನ್ನೊಂದು 5-10 ವರ್ಷ ಆದಮೇಲೆ ಮದುವೆ ನಂಗಂದ್ರೆ ಏನು ಸರ್ ನಂಗೆ ಆಗ್ಬಿಡುತ್ತೇನೋ ಅಂತ ಒಂದು ಡೌಟ್ ಇದೆ ನನಗೆ.
ಇವಾಗ cinema ಎಷ್ಟು ಯಾವ ಹಂತದಲ್ಲಿದೆ? ರಿಲೀಸ್ ಪ್ಲಾನ್ ಏನಿದೆ?
ಆಯ್ತು, ಎಲ್ಲ ಆಯಿತು ಸರ್, ಎಲ್ಲ ರೆಡಿಯಾಗಿ ಈಗ ರಿಲೀಸಿಗೆ ರೆಡಿಯಾಗಿದೆ. ಮೇ ಬಿ ಅದನ್ನು ನಾಗಚಂದ್ರನ್ ಹೇಳ್ಬೋದು. ನೀನು ಅನೌನ್ಸ್ ಮಾಡ್ತೀಯಲ್ಲನಪ್ಪ? ಇಲ್ಲ, ನೀನು ಹೇಳೋದು ಬೇಕಲ್ಲ, ನಾನೆಲ್ಲ ನಾವು ಹೇಳ್ಬಿಟ್ರೆ ಆಮೇಲೆ ಇನ್ನೇನು. ಅದು ಒಂದು ಗುಟ್ಟು ಅವನ ಕೈಲಿ ಹೇಳಲಿ ಪಾಪ. ಅವನು ಇವಾಗಿಂದ ಅದು ಹೇಳ್ಬೇಕು ಅಂತಿದ್ದ ಅದು ಹೇಳ್ಬಿಟ್ರು, ಇದು ಹೇಳ್ಬೇಕು ಅಂತಿದ್ದು ಹೇಳ್ಬಿಟ್ರು. ಒಂದ್ಸಲ ಅಂಬರೀಷ್ ನೋಡಿ, ಆ ಕೆಂಪೇಗೌಡ ಇದಕ್ಕೆ ಹೋದಾಗ ಹೇಳ್ತಿದ್ರು, ರಾತ್ರಿ ಎಲ್ಲ ತೂತ್ಕೊಂಡು ತಲೆ ಕೆಡ್ಸ್ಕೊಂಡು ಎಲ್ಲ ಕೆಂಪೇಗೌಡ ವಿಷಯ ಓದ್ಕೊಂಬಂದ್ರೆ ನಾನು ಲಾಸ್ಟ್ ಹೇಳಿಸ್ಬಿಟ್ಟು ಎಲ್ಲ ಹೇಳ್ಬಿಟ್ರಲ್ಲ ಅಂತ ಅವ್ರಿಗೆ ಇಷ್ಟ ಇಲ್ಲ. ನನಗೆ ಹೇಳಕ್ಕೆ ಏನು ಬಿಡ್ಲ.